ಮಾನ್ಯ ಅಧ್ಯಕ್ಷರೇ, ಅದರಿಂದ ನಾವು ಐದು ಗ್ಯಾರಂಟಿಗಳನ್ನು ಎಂಟು ತಿಂಗಳಲ್ಲಿ ಅವೆಲ್ಲನೂ ಕೂಡ ಅನುಷ್ಠಾನ ಕೊಟ್ಟು, ಅದಕ್ಕೆ ಬೇಕಾದಂಥ ಹಣನೂ ಒದಗಿಸ್ಕೊಟ್ಟು ಸಂಪೂರ್ಣವಾಗಿ ಜಾರಿ ಮಾಡಿದ್ದೇವೆ.
ಡೈವರ್ಟ್ ಆಗೋದು ಬೇಡ, ಸಬ್ಜೆಕ್ಟ್ ಮಾತಾಡಿ.
ಜನರು ಖುಷಿಯಾಗಿದ್ದಾರೆ. ಯಾರು ಫಲಾನುಭವಿಗಳಿದ್ದಾರಲ್ಲ, they are happy, they are very very happy. ಆದರೆ ಎಲ್ಲರನ್ನೂ ಸ ಸಮಾಧಾನ ಮಾಡೋಕ್ಕಾಗಲ್ಲ. ವಿರೋಧ ಪಕ್ಷದವ್ರನ್ನ ಹೆಂಗೆ ಸಮಾಧಾನ ಮಾಡೋಕ್ಕಾಗುತ್ತೆ? ವಿರೋಧ ಪಕ್ಷದವರು ವಿರೋಧ ಮಾಡಬೇಕು ಅಂತಲೇ ಇದ್ದಾರೆ. ಅದರಿಂದ ಈ ನಮ್ಮಲ್ಲಿ ಕಾಮಾಲೆ ರೋಗ ಅಂತ ಬರ್ತದೆ. ಈಗ ಭಯ ಏನಪ್ಪ ಕಾಮಾಲೆ ರೋಗ ಡಾಕ್ಟ್ರೆ? ಕಾಮಾಲೆ ರೋಗದವ್ರಿಗೆ ಜಾಂಡೀಸ್ ಅಂತ, ಇಂಗ್ಲೀಷ್ನಲ್ಲಿ ಜಾಂಡೀಸ್ ಅಂತ. ಅದಕ್ಕೆ ಎಲ್ಲ ಕ ಏ ತಗೊಂಡೋಗ ಅವನು ಯಾವನೇ ಕೊಡವನು.
ನಿಮ್ಗೆ ಯಾವ ರೋಗ ಬಂದಿತ್ತೋ ಇಲ್ಲಿದ್ದಾಗ ಅದೇ ರೋಗನೇ ಇರೋದು ಎಲ್ಲರಿಗೂ.
ಅದೇ ನನಗೆ ನನಗೆ ಬಂದಿದ್ದ ರೋಗನೇ ನಿಮಗೂ ಬಂದಿದ್ಯಾ? ಹಾ, ನನಗೆ ನನಗೆ ಬಂದಿರೋದು ಒಂದೇ ಒಂದು ರೋಗ ಏನು ಗೊತ್ತಾ?
ಒಪ್ಕೋಬೇಕಲ್ಲ. ಹ್ಮ್
ಡಯಾಬಿಟಿಕ್. ನಿನಗೆ ಬಂದಿದ್ಯಾ?
ಇನ್ನೂ ಏನೇನು ಬಂದಿದೆಯೋ ಗೊತ್ತಿಲ್ಲ.
ಬಂದಿಲ್ವಾ? ನನಗೆ ಬಂದಿರೋ ರೋಗ ಡಯಾಬಿಟಿಕ್.
ಅದು first Sir, ಅದು ಒಂಥರ ನ್ಯಾಷನಲ್ ಹೈವೇ ಇದ್ದಂಗೆ, ಅದು ಬಂದ್ರೆ ಎಲ್ಲ ಬಂದಂಗೆ ಲೆಕ್ಕ.
I am diabetic.
ಶುಗರ್ ಬಂದ್ರೆ ಎಲ್ಲದಕ್ಕೂ ದಾರಿ.
ನೋಡಿ, ಈಗ ಶುಗರ್ ಬಂದ್ರೆ ಹೊಗಳ್ತಾರೆ, ಬೇರೆ ರೋಗ ಬಂದ್ರೆ ತೆಗಳ್ತಾರೆ.
ಎಲ್ಲ ಅವರು ಹೆಲ್ತ್ ಮಿನಿಸ್ಟರ್ ಇದಾರಲ್ಲ, ಏನ್ ಸರ್ ಅಧ್ಯಕ್ಷರೇ ಅಧ್ಯಕ್ಷರೇ ಶುಗರ್ ಬಂದ್ರೆ ಎಲ್ಲದಕ್ಕೂ ದಾರಿ, ನಿಮ್ಗೂ ಗೊತ್ತಿದೆ, ಹೆಲ್ತ್ ಮಿನಿಸ್ಟರ್ ಆಗಿ
ಏನ್ ಮಾಡೋದು ಇವ್ರಿಗೆ ನಾನು?
ಆಯ್ತು, ಈಗ ಉತ್ತರ
ನೀವು ಮಾಡಿದೀರಾ.
ಈಗ
ಕೇಳಿ.
ಹೇಳಿ, ಇದೆ ದಿನೇಶ್ ಅವರು ಇದ್ದಾರೆ ಕೇಳಿ.
ನೋಡಪ್ಪ, ನಿನಗೆ ಶುಗರ್ ಬರದೇ ಹೋದ್ರೆ ಅಶೋಕ, you are a lucky man, lucky man.
ಅದು main road ಇದ್ದಂಗೆ ಎಲ್ಲ ಬಂದಂಗೆ. ಈಗ
Sugar ಬರದೇ ಇದ್ರೆ you are a most lucky man. ಈಗ ಯಾಕಂತಂದ್ರೆ more than fifty percent of the people they are suffering from diabetic. ಆ ಯಾರಿಗೆ ಚಿಂತೆ ಇಲ್ಲ ಅವರು ಶುಗರ್ ಇಲ್ಲ. ಕರೆಕ್ಟ್. ಯಾರಿಗೆ ಚಿಂತೆ ಇಲ್ಲ, ಆ ಒಳ್ಳೆ ಒಳ್ಳೆ ಕೆಲಸ.
ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಶುಗರ್ ಬಂದಿಲ್ಲ ಸರ್, ಅವ್ರ ಚಿಂತೆ ಇಲ್ವಾ ಹಂಗಾರೆ? ಅವ್ರ ಬಿ ಪಿ ಇದೆ, ಶುಗರ್ ಇಲ್ಲ, ಅವ್ರು ಕೇಳಿ
ಮಾನ್ಯ ಅಧ್ಯಕ್ಷರೇ, ಅದರಿಂದ ಐದು ಗ್ಯಾರಂಟಿಗಳನ್ನು ಕೂಡ ಕೊಟ್ಟ ಮಾತು ಮಾನ್ಯ
ಬರ್ಸ್ತಾರೆ.
ಡೈವರ್ಟ್ ಆಗೋದು ಬೇಡ, ಸಬ್ಜೆಕ್ಟ್ ಮಾತಾಡಿ.
ಅಧ್ಯಕ್ಷರೇ, ಅದರಿಂದ ನಾವು ಐದು ಗ್ಯಾರಂಟಿಗಳನ್ನ ಎಂಟು ತಿಂಗಳಲ್ಲಿ ಅವೆಲ್ಲನೂ ಕೂಡ ಅನುಷ್ಠಾನ ಕೊಟ್ಟು, ಅದಕ್ಕೆ ಬೇಕಾದಂಥ ಹಣನೂ ಒದಗಿಸ್ಕೊಟ್ಟು ಸಂಪೂರ್ಣವಾಗಿ ಜಾರಿ ಮಾಡಿದ್ದೇವೆ. ಜನರು ಖುಷಿಯಾಗಿದ್ದಾರೆ. ಯಾರು ಫಲಾನುಭವಿಗಳಿದ್ದಾರಲ್ಲ, they are happy, they are very very happy. ಆದರೆ ಎಲ್ಲರನ್ನೂ ಸ ಸಮಾಧಾನ ಮಾಡೋಕ್ಕಾಗಲ್ಲ. ವಿರೋಧ ಪಕ್ಷದವ್ರನ್ನ ಹೆಂಗೆ ಸಮಾಧಾನ ಮಾಡೋಕ್ಕಾಗುತ್ತೆ? ವಿರೋಧ ಪಕ್ಷದವರು ವಿರೋಧ ಮಾಡಬೇಕು ಅಂತಲೇ ಇದ್ದಾರೆ. ಅದರಿಂದ ಈ ನಮ್ಮಲ್ಲಿ ಕಾಮಾಲೆ ರೋಗ ಅಂತ ಬರ್ತದೆ. ಈಗ ಭಯ ಏನಪ್ಪ ಕಾಮಾಲೆ ರೋಗ ಡಾಕ್ಟ್ರೆ? ಕಾಮಾಲೆ ರೋಗದವ್ರಿಗೆ ಜಾಂಡೀಸ್ ಅಂತ, ಇಂಗ್ಲೀಷ್ನಲ್ಲಿ ಜಾಂಡೀಸ್ ಅಂತ. ಅದಕ್ಕೆ ಎಲ್ಲ ಕ ಏ ತಗೊಂಡೋಗ, ಅವನು ಯಾವನೇ ಕೊಡವನು.
ನಿಮ್ಗೆ ಯಾವ ರೋಗ ಬಂದಿತ್ತೋ ಇಲ್ಲಿದ್ದಾಗ ಅದೇ ರೋಗನೇ ಇರೋದು ಎಲ್ಲರಿಗೂ.
ಅದೇ ನನಗೆ ನನಗೆ ಬಂದಿದ್ದ ರೋಗನೇ ನಿಮಗೂ ಬಂದಿದ್ಯಾ? ಆ ನನಗೆ ನನಗೆ ಬಂದಿರೋದು ಒಂದೇ ಒಂದು ರೋಗ ಏನ್ ಗೊತ್ತಾ?
ಒಪ್ಕೋಬೇಕಲ್ಲ. ಹ್ಮ್
ಡಯಾಬಿಟಿಕ್. ನಿನಗೆ ಬಂದಿದ್ಯಾ?
ಇನ್ನು ಏನೇನು ಬಂದಿದೆಯೋ ಗೊತ್ತಿಲ್ಲ.
ಬಂದಿಲ್ವಾ? ನನಗೆ ಬಂದಿರೋ ರೋಗ ಡಯಾಬಿಟಿಕ್.
ಅದು first Sir, ಅದು ಒಂಥರ ನ್ಯಾಷನಲ್ ಹೈವೇ ಇದ್ದಂಗೆ, ಅದು ಬಂದ್ರೆ ಎಲ್ಲ ಬಂದಂಗೆ ಲೆಕ್ಕ.
I am diabetic.
ಶುಗರ್ ಬಂದ್ರೆ ಎಲ್ಲದಕ್ಕೂ ದಾರಿ ಎಲ್ಲ.
ನೋಡಿ, ಈಗ ಶುಗರ್ ಬಂದ್ರೆ ಹೊಗಳ್ತಾರೆ, ಬೇರೆ ರೋಗ ಬಂದ್ರೆ ತೆಗಳ್ತಾರೆ.
ಅವರು ಹೆಲ್ತ್ ಮಿನಿಸ್ಟರ್ ಇದಾರಲ್ಲ, ಏನ್ ಸರ್ ಅಧ್ಯಕ್ಷರೇ ಅಧ್ಯಕ್ಷರೇ ಶುಗರ್ ಬಂದ್ರೆ ಎಲ್ಲದಕ್ಕೂ ದಾರಿ, ನಿಮ್ಗೂ ಗೊತ್ತಿದೆ, ಹೆಲ್ತ್ ಮಿನಿಸ್ಟರ್ ಆಗಿ
ಏನ್ ಮಾಡೋದು ಇವ್ರಿಗೆ ನಾನು?
ಆಯ್ತು, ಈಗ ಉತ್ತರ
ನೀವು ಮಾಡಿದೀರಾ,
ಆ, ಈಗ
ಕೇಳಿ.
ಹೇಳಿ. ಇದೆ ದಿನೇಶ್ ಅವರು ಇದ್ದಾರೆ, ಕೇಳಿ.
ನೋಡಪ್ಪ, ನಿನಗೆ ಶುಗರ್ ಬರದೇ ಹೋದ್ರೆ ಅಶೋಕ, you are a lucky man, lucky man.
ಅದು main road ಇದ್ದಂಗೆ ಎಲ್ಲ ಬಂದಂಗೆ. ಈಗ
Sugar ಬರದೇ ಇದ್ರೆ you are a most lucky man. ಈಗ ಯಾಕಂತಂದ್ರೆ more than fifty percent of the people they are suffering from diabetic. ಆ ಯಾರಿಗೆ ಚಿಂತೆ ಇಲ್ಲ ಅವರು ಶುಗರ್ ಇಲ್ಲ. ಕರೆಕ್ಟ್. ಯಾರಿಗೆ ಚಿಂತೆ ಇಲ್ಲ, ಆ ಒಳ್ಳೆ ಒಳ್ಳೆ ಕೆಲಸ ಮಾನ್ಯ ಅಧ್ಯಕ್ಷರೇ.
ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಶುಗರ್ ಬಂದಿಲ್ಲ ಸರ್, ಅವ್ರ ಚಿಂತೆ ಇಲ್ವಾ ಹಂಗಾರೆ? ಅವ್ರ ಬಿ ಪಿ ಇದೆ, ಶುಗರ್ ಇಲ್ಲ, ಅವ್ರು ಕೇಳಿ
ಅದರಿಂದ ಐದು ಗ್ಯಾರಂಟಿಗಳನ್ನು ಕೂಡ ಕೊಟ್ಟ ಮಾತು.
ಬರ್ಸ್ತಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.